ಕಾಂಗ್ರೆಸ್ನ ಕೆಲ ನಾಯಕರು R S S ಅನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಿ. ಮೊದಲಿಗೆ ನಾನು ಹೇಳಿಬಿಡ್ತೀನಿ, ನೀವಲ್ಲ, ನಿಮ್ಮಪ್ಪ ಅಲ್ಲ, ನಿಮ್ಮ ತಾತ ಬಂದ್ರೂ ಕೂಡ R S S ಸಂಘಟನೆಯನ್ನು ನಿಷೇಧ ಹೇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ R S S ಅನ್ನತಕ್ಕಂಥದ್ದು ಒಂದು ರಾಷ್ಟ್ರೀಯತೆಯ ಭಕ್ತಿ ಇಟ್ಕೊಂಡಿರತಕ್ಕಂಥ ಸಂಘಟನೆ. ಇಡೀ ಜಗತ್ತಿನಲ್ಲೇ ಅತಿ ದೊಡ್ಡ ಕಾರ್ಯಕರ್ತರನ್ನು ಹೊಂದಿರತಕ್ಕಂಥದ್ದು ಸಂಘಟನೆ. ಇದರ ಉದ್ದೇಶ ಏನು ಅಂತಂದರೆ ಜನರಿಗೆ ನೆರವಾಗುವಂಥದ್ದು. ಎಲ್ಲಾದರೂ ಭೂಕಂಪಗಳಾಗಲಿ, ಪ್ರವಾಹಗಳಾಗಲಿ, ಒಂದು ಸಮುದಾಯಕ್ಕೆ ತೊಂದರೆ ಅನ್ನೋದಾಗಲಿ, ಅವಾಗ ಮುಂದೆ ಬಂದು ನಿಲ್ಲುವಂಥದ್ದು rastriya swayam sevak ಸಂಘ ಕಾರ್ಯಕರ್ತರು. ಹಾಗಾಗಿ ಈ ಕಾಂಗ್ರೆಸ್ನ ಕೆಲ ನಾಯಕರಿಗೆ ಏನಾಗ್ಬಿಟ್ಟಿದೆ ಅಂತಂದರೆ ತಮ್ಮ ಭವಿಷ್ಯದಲ್ಲಿ ಆಡಳಿತ ಅನ್ನೋದು ಇವ್ರಿಗೆ ಸಿಗ್ತಾ ಇಲ್ಲ. ಹದಿನೈದು ವರ್ಷ ಈಗಾಗಲೇ ನರೇಂದ್ರ ಮೋದಿಯವರು ಮೂರನೇ ಆಡಳಿತದ ಒಂದು ಇದರಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿಯೂ ಕೂಡ ಅದು ಸಾಕಾರ ಆಗ್ತದೆ ಅನ್ನೋದು ಗೊತ್ತಿದೆ. ಹಾಗಾಗಿ ಇವರಿಗೆ ಕೇಂದ್ರದ ಇವರ ನಾಯಕರೆಲ್ಲರೂ ಹೇಳ್ಬಿಟ್ಟಿದ್ದಾರೆ, ಎಲ್ಲರೂ ಸೇರಿ R S ಎಸ್ನ ಒಂದು ಕಡೆ ನಿಷೇಧ ಇರಬೇಕಂದ್ರೆ R S ಎಸ್ನ ಕಾರ್ಯಕರ್ತರು ಹೋರಾಟ ಮಾಡೋದ್ರಿಂದ ಹಿಂದುತ್ವ ಅನ್ನುವಂಥ ಹೆಸರಿನಲ್ಲಿ ಜನಗಳನ್ನು ಒಗ್ಗೂಡಿಸ್ತಾ ಇದ್ದಾರೆ. ಹಿಂದುತ್ವದ ಹೆಸರಿನಲ್ಲಿ ಜನಗಳು ಒಗ್ಗೂಡಿದ್ದೇ ಆದರೆ ನಮ್ಮ ಅಜೆಂಡಾಗಳಿಗೆ ಎಲ್ಲೋ ಒಂದು ಕಡೆ ಬ್ರೇಕ್ ಬೀಳ್ತದೆ, ನಮ್ಗೆ ಅಧಿಕಾರವನ್ನು ಒಪ್ಪಿಸುವಂಥ ಕೆಲಸಗಳನ್ನು ಈ ಸಂಘಟನೆ ಮಾಡ್ತಾ ಇದೆ. ಅದನ್ನು ನೀವು ಏನಾದರೂ ಮಾಡಿ ಅದನ್ನು ತಡೆಗಟ್ಟುವಂಥ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಇತ್ತೀಚೆಗೆ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳ ಪತ್ರವನ್ನು ಬರೀತಾರೆ. ಎಲ್ಲಿ ದೇವಸ್ಥಾನಗಳಲ್ಲಿ ಮತ್ತು ಸರ್ಕಾರಿ ಜಾಗಗಳಲ್ಲಿ ಏನು ಆರ್ ಎಸ್ ಎಸ್ದು ಚಟುವಟಿಕೆಗಳು ನಡೆಯುವಾಗಿಲ್ಲ ಅಂತೇಳಿ. ಈ ಥರ ತಿಳ್ಕೊಳ್ಳಿ ನೀವೆಲ್ಲರೂ ಕೂಡ. ಇವತ್ತೇನು ಮುಸ್ಲಿಂ ವ್ಯಕ್ತಿಗಳಿಗೆ ಏನು ಜಮೀನುಗಳನ್ನು ಕೊಡ್ತಾಯಿದ್ರು, ವಕ್ಫ್ ಬೋರ್ಡ್ ಆಸ್ತಿ ಅಂತೇಳಿ, ಇದ್ರ ವಿರುದ್ಧ ಹೋರಾಟ ಮಾಡಿದ್ದು R S S ಹಿಂದುತ್ವದ ಕಾರ್ಯಕರ್ತರು, ಕೊಡಬಾರ್ದು ಅಂತೇಳಿ. ಮತ್ತು ಪ್ಯಾಲೆಸ್ತೀನು ಧ್ವಜಗಳನ್ನು ಹಿಡ್ಕೊಂಡು ಇಲ್ಲಿ ಅನ್ನ ತಿಂದು ಇಲ್ಲಿ ಉಸಿರಾಡುವಂಥವ್ರು ಪ್ಯಾಲೆಸ್ತೀನ್ಗೆ ಜೈಕಾರವನ್ನು ಹಾಕ್ತಾರೆ, ಅದ್ರ ವಿರುದ್ಧ ಅವರು ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ಮತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ, ಅವ್ರ ವಿರುದ್ಧವಾಗಿ ಅವರು ಯಾವುದೇ ರೀತಿ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ಯಾಕಂದರೆ ಸಹೋದರರು ಅವರೆಲ್ಲರೂ ಕೂಡ. ಗಣೇಶ ಮೆರವಣಿಗೆಗಳೋದ್ರೆ ಹಿಂದುತ್ವದ ದೇಶ ಅಂತೇಳಿ ಹಿಂದೂಗಳಿಗಾಗಿ ಇರತಕ್ಕಂಥ ದೇಶ ನಮ್ಮ ಭಾರತ. ನಮ್ಮ ಭಾರತದಲ್ಲಿ ದೇಶದಲ್ಲಿ ದೈವಾರಾಧನೆಗೆ ನಾವು ಮಹತ್ವವಾಗಿರ್ತಕ್ಕಂಥ ಒಂದು ಗೌರವವನ್ನು ಕೊಡ್ತೇವೆ. ನಮ್ಮ ಗಣೇಶ ಮೆರವಣಿಗೆಗಳ ಮೇಲೆ ಕಲ್ಲು ತೂರಾಟವನ್ನು ಮಾಡ್ತಾರೆ. ಅಲ್ಲಿ ಹೋಗಿ ಹೋರಾಟವನ್ನು ಮಾಡುವಂಥವ್ರು, ಹಿಂದೂ ಕಾ ಸಮುದಾಯಕ್ಕೆ ಧೈರ್ಯವನ್ನು ತುಂಬುವಂಥವ್ರು ನಮ್ಮ R S S ಕಾರ್ಯಕರ್ತರು, ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್ನವರು. ಈ ಒಂದು ಸಂಘಟನೆಗಳಿಗೆ ಎಲ್ಲೋ ಒಂದು ಕಡೆ ಬ್ರೇಕ್ ಹಾಕಿದ್ರೆ ನಮ್ಮೆಲ್ಲ ಕಾರ್ಯಗಳು ಸುಲಲಿತವಾಗ್ತವೆ. ಮುಸಲ್ಮಾನರಿಗೆ ದಾನವಾಗಿ ನಾವು ವಕ್ಫ್ ಬೋರ್ಡ್ ಅಂತೇಳಿ ಮಾಡಿರ್ತಕ್ಕಂಥ ಆಸ್ತಿಗಳನ್ನು, ಸರ್ಕಾರಿ ಆಸ್ತಿಗಳನ್ನು, ದೇವಾಲಯದ ಆಸ್ತಿಗಳನ್ನು ದಾನವಾಗಿ ಕೊಟ್ಬಿಡ್ಬೋದು. ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರಿಗೆ ನಾವು ಸಹಕಾರವನ್ನು ಕೊಟ್ಬಿಡ್ಬೋದು ಅಲ್ವೇ? ಹಾಗಾಗಿ ಇಂತಹ ಆಲೋಚನೆಗಳಿಗೆ ಎಲ್ಲೋ ಒಂದು ಕಡೆ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು rastriya swayam sevak ಸಂಘ. ಹಾಗಾಗಿ ಯಾವುದೋ ರೀತಿಯಾದ ಅಕ್ರಮವಾಗಿ ಒಂದು ನಾವು ಬಂಗಲೆಗಳನ್ನು, ಮನೆಗಳನ್ನು ನಿರ್ಮಿಸಿಕೊಂಡು ಯಾರಿಗೂ ಕೂಡ ನಾವು, ಇವ್ರು ಏನು ಹೇಳ್ತಾರಲ್ಲ ಭಯೋತ್ಪಾದಕ ಸಂಘಟನೆ ಅಂತೇಳಿ, ಯಾರಿಗೂ ಕೂಡ ನಾವು ಆ ಥರದ ಟೆರರಿಸಮ್ ಅಲ್ಲಿ ಒಂದು ವರ್ಕನ್ನು ಕೊಡ್ತಾ ಇಲ್ಲ. ನಮ್ಮದು R S ಎಸ್ನ ಒಂದು ಬೈಠಕ್ ಏನು ನಡೆಯುತ್ತೆ, ಬಹಿರಂಗವಾಗಿ ನಡೆಯುವಂಥದ್ದು, ಬಯಲುಗಳಲ್ಲಿ ನಡೆಯುವಂಥದ್ದು, ಎಲ್ಲರಿಗೂ ಕೇಳಿ ಅಂತೇಳಿ ಅಂಥ ಒಂದು ಸಂಘಟನೆ ವಿರುದ್ಧ ಅನುಮಾನಾಸ್ಪದ ನೀವು ಬಂದು ಕೇಳಿ, ಕೂತ್ಕೊಳ್ಳಿ, ನಮ್ಮ R S ಎಸ್ನ ಬೈಠಕ್ಗಳಿಗೆ ಬನ್ನಿ, ನಡೆಯುವಂಥ ಕಾರ್ಯಕ್ರಮಗಳು ಭಾಗವಹಿಸಿ. ನಾವು ಯಾರಿಗೂ ಜೈಕಾರ ಇಕ್ತೀವಿ ಹೇಳಿ? ಭಾರತ ಮಾತಾ ಕಿ ಜೈ ಅಂತ ಕೂಗ್ತೀವಿ ಹೊರತು ಇಲ್ಲಿ ಯಾರಿಗೋ ಯಾರಿಗೋ ಗುಲಾಮರಾಗಿ ಯಾರೋ ಒಬ್ಬ ನಾಯಕರಿಗೂ ಓಲೈಕೆಗಾಗಿ, ಮಂತ್ರಿ ಪಟ್ಟವನ್ನು ಗಿಟ್ಟಿಸ್ಕೊಳ್ಳಿಕ್ಕೆ, ಅಧಿಕಾರವನ್ನು ಪಡ್ಕೊಳ್ಳಿಕ್ಕೆ, ಯಾರ್ದೋ ನಾಲ್ಕು ಓಟುಗಳಿಗೋಸ್ಕರ ನಾವು ಒಂದು ಸ ಇದನ್ನು ಮಾಡುವಂಥದ್ದಲ್ಲ. ನಾವು ಭಾರತ ಮಾತೆಯನ್ನು ಅಜರಾಮರಗೊಳಿಸಬೇಕು. ಈ ದೇಶ ಸ್ವಾತಂತ್ರ್ಯವಾದಾಗ ಆಗಿದ್ದೇನು ಅಂತ ಹಿಂದೂಗಳಿಗಾಗಿ ಹಿಂದೂಸ್ತಾನ, ಮುಸ್ಲಿಮರಿಗಾಗಿ ಪಾಕಿಸ್ತಾನ, ಬಾಂಗ್ಲಾದೇಶ ಅಂತೇಳಿ ಧರ್ಮದ ಆಧಾರದ ಮೇಲೆ ನಿಮ್ಮ ನಾವು ಒಪ್ಕೊಳ್ಳಿಕ್ಕೆಲ್ಲ ನೀವು ಒಪ್ಕೋತೀರಿ, ನಿಮ್ಮ ಪೂರ್ವಜರು ಈ ದೇಶವನ್ನು ವಿಭಜನೆಯನ್ನು ಮಾಡಿರತಕ್ಕಂಥದ್ದು. ಆ ಅಜೆಂಡವನ್ನು ನೀವು ಇವತ್ತುವರೆಗೂ ಉಳಿಸ್ಕೋಬೇಕು ಅಂತ ಕೆಲಸ ನೀವು ಮಾಡ್ತಾ ಮಾಡ್ತಾ ಇದ್ದೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಿಮ್ಮ ಕಲ್ಪನೆ ಇದೆಯಲ್ಲ, ನಮ್ಮ ಈ ಒಂದು ರಾಷ್ಟ್ರೀಯತೆಯ ಚಿಂತನೆಯನ್ನು ಉಟ್ಕೊಂಡಿರ್ತಕ್ಕಂಥದ್ದು, ಹಿಂದುತ್ವವನ್ನು ಗಟ್ಟಿಗೊಳಿಸುವಂಥ ಒಂದು ಸಂಘಟನೆ ಇದೆಯಲ್ಲ, R S ಎಸ್ನ ಎಲ್ಲೋ ಒಂದು ಕಡೆ ನಿಷೇಧ ಇರ್ತೀವಿ ಅನ್ನತಕ್ಕಂಥ ನಿಮ್ಮ ಆಲೋಚನೆ ಇದೆಯಲ್ಲ, ಖಂಡಿತವಾಗ್ಲೂ ಇಂತಹ ಆಲೋಚನೆಗಳನ್ನ ಬಿಟ್ಬಿಡಿ. ಎಲ್ಲಿ ಸಂಕಷ್ಟವಿರ್ತಕ್ಕಂಥ ನೆರೆ ಹಾವಳಿಗೆ ಹೋಗಿ ನೀವೆಲ್ಲರೂ ಕೂಡ ಸಹಕಾರವನ್ನು ಮಾಡಿದ್ದೀರಿ. ಇವತ್ತು ಉತ್ತರ ಕರ್ನಾಟಕ ಕಡೆ ಮಳೆ ಬಂದು ಎಲ್ಲವೂ ಪ್ರವಾಹ ಆಗಿ ರೈತರ ಬೆಳೆಗಳು ಕೊಚ್ಚೋಗ್ತಾ ಇದ್ದಾವೆ. ಅಲ್ಲಿ ನಿಮ್ಮ ಸರ್ಕಾರ ಹೋಗಿ ನಿಂತ್ಕೊಳ್ಳಿಕ್ಕಾಗಲಿಲ್ಲ ಅಂತ ರೈತರ ಪರವಾಗಿ. ಆದರೆ ಪ್ರವಾಹಗಳು ಬಂದಾಗ, ಭೂಕಂಪಗಳಾದಾಗ, ಎಲ್ಲೊಂದು ಕಡೆ ನೋವಿನಲ್ಲಿ ಇದಾದಾಗ R S ಎಸ್ನ ಸಂಘಟನೆಯ ಕಾರ್ಯಕರ್ತರು ಹೋಗಿ ಅಲ್ಲಿ ಅವರ ಕಷ್ಟವನ್ನು ಸುಖವನ್ನು ಕೇಳುವಂಥ ಪರಿಸ್ಥಿತಿಯನ್ನು ಮಾಡ್ತಾ ಇದೆ. ಅದರಿಂದ ಏನಾಗ್ತಾ ಇದೆ ಅಂತಂದರೆ ಇಲ್ಲಿ ದೇಶಭಕ್ತಿಯ ಭಾವದ ಒಂದು ಭಾತೃತ್ವ ಪ್ರೇಮ ಬೆಳೀತಾ ಹೋಗ್ತಾ ಇದೆ. ನಿಮಗೆ ಈ ದೇಶಭಕ್ತಿಯ ಭಾತೃತ್ವ, ಯಾಕೆಂದರೆ ದೇಶವನ್ನು ನಿಮ್ಮದೇ ಪಕ್ಷದ ಸಂಸದರು ಹೇಳಿರ್ತಕ್ಕಂಥದ್ದು ಭಾರತವನ್ನು ಉತ್ತರ ಭಾರತ, ದಕ್ಷಿಣ ಭಾರತ ಅಂತೇಳಿ ವಿಭಜನೆಯನ್ನು ಮಾಡಬೇಕು ಅಂದರೆ ನಿಮ್ಮ ಅಜೆಂಡಾ ಎಷ್ಟು ಸುಲಲಿತವಾಗಿದೆ ಅನ್ನತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಲ್ವೇ, ಜನರು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಿಮ್ಮ ಈ ಒಂದು ಇಂತಹ ಕಾರ್ಯಗಳಿಗೆ ಒಕ್ಕೋಡ್ನ ಭೂಮಿಗಳನ್ನು ಕೊಡಲಿಕ್ಕೆ, ಆ ಗೋಹತ್ಯೆಯನ್ನು ಮಾಡುವಂಥವ್ರಿಗೆ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋಂಥವ್ರಿಗೆ, ಪ್ಯಾಲೆಸ್ಟೀನ್ ಧ್ವಜಗಳನ್ನು ಇಟ್ಕೊಳ್ಳೋರಿಗೆ, ಪೊಲೀಸರ ಮೇಲೆ ಕಲ್ಲುಗಳನ್ನು ಹೊಡೆಯೋರಿಗೆ, ಗಣಪತಿ ಮೆರವಣಿಗೆ ಮೇಲೆ ಕಲ್ಲುಗಳನ್ನು ಹೊಡೆಯೋರಿಗೆ, ಎಲ್ಲಿ ನಾವು ಎಲ್ಲರೂ ಕೂಡ R S ಎಸ್ನವರು ಇಲ್ಲ ಅಂತ ಹೇಳಿದರೆ ನೀವೆಲ್ಲರೂ ಇವರನ್ನು ರಾಜಾತಿಥ್ಯವನ್ನು ಮಾಡ್ತಾ ಇದ್ದಂಥ ಸಂದರ್ಭ ಎದುರಾಗ್ತಾ ಇತ್ತು. ಅಂಥ ಕೆಲಸಗಳಿಗೆ R S S, ವಿಶ್ವ ಹಿಂದೂ ಪರಿಷತ್ತು, BAJARANGADALA, ವಿಶ್ವ ಹಿಂದೂ ದುರ್ಗಾವಾಹಿನಿಗಳ ಕೆಲಸಗಳನ್ನು ಮಾಡ್ತಾ ಇದೆ. ಅಂದರೆ ಇದರ ಉದ್ದೇಶ ಇಷ್ಟೇ, ರಾಷ್ಟ್ರೀಯತೆಯ ಪ್ರೇಮವನ್ನು ಪ್ರತಿಯೊಬ್ಬರಲ್ಲಿ ಜಾಗೃತಗೊಳಿಸಬೇಕು ಅನ್ನೋಂಥ ಕೆಲಸ ಆಗ್ತಾಯಿದೆ. ಹಾಗಾಗಿ ಹೇಳ್ತೀನಿ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮಿಂದಾಗಲಿ, ನಿಮ್ಮ ಪಕ್ಷದಿಂದಾಗಲಿ, ನಿಮ್ಮ ಪೂರ್ವಜರಿಂದಾಗಲಿ, ನಿಮ್ಮ ಬರುವಂಥ ಭವಿಷ್ಯದಲ್ಲಾಗಲಿ RSSನ ಮತ್ತು ಅಂಗಸಂಸ್ಥೆಗಳನ್ನು ಯಾವುದೇ ರೀತಿಯಾಗಿ ನೀವು ಟಚ್ಚು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ದೇಶದ ಪ್ರತಿಯೊಬ್ಬನ ಹೃದಯದ ಒಳಗೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕದ ಕಾರ್ಯಕರ್ತರ ಉದ್ಭವವಾಗಿದ್ದಾನೆ. ಹಾಗಾಗಿ ತಡಿಲಿಕ್ಕೆ ಸಾಧ್ಯ ಇಲ್ಲ. ಬೆಂಕಿಯ ಜೊತೆಯಲ್ಲಿ ನಿಮ್ಮ ಆಟವನ್ನು ಆಡೋದನ್ನು ಬಿಟ್ಟು ದಯವಿಟ್ಟು ನಿಮ್ಮ ಜನರು ಏನು ಅಧಿಕಾರ, ನಿಮ್ಮ ಸ್ವಂತ ಕ್ಷೇತ್ರದಲ್ಲೋಗಿ ಜನಗಳಿಗೆ ಏನು ಕಷ್ಟ ಸುಖ ಏನಿದೆ, ನಿಮ್ಮ ಸರ್ಕಾರದಲ್ಲಿ ಆಗಬೇಕಾಗಿರ್ತಕ್ಕಂಥ ಸಾರ್ವಜನಿಕ ಕೆಲಸಗಳು ಇದ್ರ ಬಗ್ಗೆ ಗಮನ ಕೊಡಿ. ಸ ನಿಮ್ಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಜನರು, ಅದನ್ನು ಸದ್ವಿನಿಯೋಗ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿ. ಶಾಶ್ವತವಾಗಿ ಯಾರೂ ಕೂಡ ಅಧಿಕಾರದಲ್ಲಿ ಇರೋದಿಲ್ಲ ಪ್ರಿಯಾಂಕ್ ಖರ್ಗೆ ಅವರಿಗೆ. ಇವತ್ತು ನೀವಿದ್ದೀರಿ, ನಾಳೆ ಸ್ವಯಂ ಸೇವಕರ ಪಕ್ಷ ಅಧಿಕಾರಕ್ಕೆ ಬರ್ಬೋದು. ಹಾಗಾಗಿ ಯಾವಾಗಲೂ ನಾವೇ ಇರ್ತೀವಿ ಅನ್ನತಕ್ಕಂಥದ್ದು. ಯಾಕಂದ್ರೆ ನಿಮಗೆ ಇಂಥ ಮಾತುಗಳಾಡೋದ್ರಿಂದ ಪ್ರಚಾರ ಸಿಗುತ್ತೆ, ಇಂಥ ಹೇಳಿಕೆ ಕೊಡೋದ್ರಿಂದ ನಾನು ಎಲ್ಲೋ ಒಂದು ಕಡೆ ದೊಡ್ಡ ವ್ಯಕ್ತಿಯಾಗಿ ಬೆಳಿತೀನಿ ಅನ್ನೋದು ಆಲೋಚನೆಗಳನ್ನು ದಯವಿಟ್ಟು ನೀವು ನೀವು ವ್ಯಕ್ತಿ ಆಗ್ಬೋದು, ನಿಮ್ಮ ಪ್ರಚಾರಗಳಾಗ್ಬೋದು, ಆದರೆ ನೀವು ಅಂದ್ಕೊಂಡಿರ್ತಕ್ಕಂತಹ ವಿಷಯಗಳು ಯಾವುದಕ್ಕೂ ಸರಿಯಾಗಿ ಅದು ನಡೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಷ್ಟು ದೊಡ್ಡ ಸಂಘಟನೆ, ಆಳವಾಗಿ ಬೇರೂರಿರ್ತಕ್ಕಂತಹದ್ದು. ಎಲ್ಲಾದರೂ ಒಂದೇ ಒಂದು ಸಣ್ಣ ಭಯೋತ್ಪಾದಕ ಚಟುವಟಿಕೆಯಲ್ಲಿ RSS ಬಗ್ಗೆ ಸಾಕ್ಷಿಯನ್ನು ತೋರಿಸಿ ಒಪ್ಕೊಳ್ಬೇಕಾಗ್ತದೆ. ಬಹಿರಂಗವಾಗಿ ಬೈಠಕ್ ಮಾಡ್ತೇವೆ. ನಾವೇನು ಹೇಳ್ತೇವೆ? ಭಾರತ ಭೂಮಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಕರಿತೀವಿ. ಅದೇ ನಮಸ್ತೆ ಸದಾ ವತ್ಸಲೆ ಅಂತ. ಭೂಮಿ ತಾಯಿಯನ್ನು ನಾವು ಭಾರತ ಮಾತೆಗೆ ಹೋಲಿಸಿ ಅಖಂಡತೆಯನ್ನು ಎತ್ತಿ ಹಿಡಿಯುವಂಥ ಕೆಲಸಗಳನ್ನು ಮಾಡ್ತೀವಿ. ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ RSSನನ್ನು ಹೊಗಳುವಂಥ ಕೆಲಸಗಳು ಆಗಿದೆ. ನೆಹರುಯಿಂದಾಗಲಿ, ಇಂದಿರಾ ಗಾಂಧಿಯಿಂದಾಗಲಿ, ರಾಜೀವ್ ಗಾಂಧಿಯಿಂದಾಗಲಿ ಯಾವುದೇ ಕೆಲಸಗಳು ಆಗಲಿಲ್ಲ. ನಿಮ್ಮ ಅಪ್ಪವರು ಕೂಡ ನಮ್ಮ RSS ಸಂಘಟನೆಗೆ ಬಂದು ಮೆಚ್ಚಿದ್ದಂಥದ್ದಿದೆ. ಮತ್ತು ಪಥಸಂಚಲನದಲ್ಲಿ RSS ಅವಕಾಶವನ್ನು ನಿಮ್ಮ ಪೂರ್ವಜರು ಕೊಟ್ಟಿರತಕ್ಕಂಥದ್ದಿದೆ. ಈ ಸೇವೆಯನ್ನು ಗಮನಿಸಿ ಅವರು ಕೂಡ ನಿಮ್ಮ ನೆಹರು ಅವರು ನಮ್ಮದು ಇವತ್ತೇನು ಚಡ್ಡಿ ಚಡ್ಡಿ ಅಂತೇಳಿ ನೀವು ಛೇಡಿಸ್ತಿರಲ್ಲ, ಅದೇ ಚಡ್ಡಿ ಟೋಪಿಯನ್ನು ಇಟ್ಕೊಂಡು RSSನ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದುಂಟು ಅನ್ನೋದನ್ನು ಮರಿಬೇಡಿ. ಇದು ಹೆಚ್ಚಿಗೆ ನಡೆಯೋದಿಲ್ಲ. ನಿಮ್ಮ ಪ್ರಚಾರದ ಗೀಳು ತೆವಲಿಗೆಲ್ಲ ಈ ಸಂಘಟನೆಗಳನ್ನು ಬಳಸ್ಕೊಳ್ಳುವಂಥದ್ದು, ನಿಲ್ಲಿಸುವಂಥ ಕೆಲಸಗಳನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. RSSನ್ನು ತಡಿಲಿಕ್ಕೆ ನಿಮ್ಮ ಹಿಂದಿಂದಾಗಲಿ ನಿಮ್ಮ ಭವಿಷ್ಯದಾಗಲಿ ಎಲ್ಲಿಗೂ ಕೂಡ ನಿಮ್ಮ ಅಷ್ಟು ಶಕ್ತಿ ಇಲ್ಲ, ಸಾಮರ್ಥ್ಯವೂ ಇಲ್ಲ. ಪ್ರತಿಯೊಬ್ಬರಲ್ಲಿ RSS ಇದ್ದಾರೆ. ನಾನು RSS ಅಂತ ಹೇಳ್ತೇನೆ. ನಮಸ್ಕಾರ.